ಹಾಲಿಡೇ ಸೀಸನಲ್ಲಿ ಎಲ್ಲಾದರೂ ಫ್ಯಾಮಿಲಿ ಜೊತೆ ತಿರುಗಲಿಕ್ಕೆ ರಿಸಾರ್ಟ್ ಅಥವಾ ವಾಟರ್ ಪಾರ್ಕ್ ಹೋಗುವಂಥ ಪ್ಲ್ಯಾನ್ ನಿಮಗೆ ಇದ್ದರೆ ಈ ವಿಡಿಯೋವನ್ನು ಖಂಡಿತ ನೋಡಿ. ಸೊ ಮಂಗಳೂರವರು, ಉಡುಪಿಯವರು, ಕುಂದಾಪುರ, ಕಾರ್ಕಳ ಎಲ್ಲಿ ನೀವು ಇದ್ದರೆ ನಿಮಗೆ ಕುಂದಾಪುರದಲ್ಲಿರುವ ಈ UVA Meridian Bay Resort ಮತ್ತು ಸ್ಪಾಗೆ ನೀವು ಒಂದು ಸಲ ಬಂದು ಎಂಜಾಯ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಎಷ್ಟು ಪ್ರೈಸ್ ಇದೆ ಅಂತ ಹೇಳ್ತೇನೆ ರೂಮ್ಗೆ. ಇಲ್ಲಿ ನೀವು ನೋಡ್ಬೋದು ವಾಟರ್ ಪಾರ್ಕ್ ಕೂಡ ಇದೆ, ಅದನ್ನು ನಾನು ಬೇರೆ ವಿಡಿಯೋ ಮಾಡ್ತೇನೆ. ಆಮೇಲೆ ಮಕ್ಕಳಿಗೆ ಅಂತ ಒಂದು ಸಣ್ಣ ಪಾರ್ಕ್ ಕೂಡ ಇದೆ. ನೀವು ನೋಡಬೇಕಾದ್ರೆ ಅವರ ಸರ್ವಿಸ್, ಅವರ ಜಾಗ ಸ್ಪೇಷಿಯಸ್ ಆಗಿದೆ, ಫುಡ್ ಕ್ವಾಲಿಟಿ ಒಳ್ಳೆ ಇದೆ. ಮತ್ತು ಇದು 4 ಸ್ಟಾರ್ ರೆಸ್ಟೋರೆಂಟ್ ಕೂಡ, ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಇದು ಒಂದು 4 ಫೀಟ್ ಆಗಿರುತ್ತೆ. ಇದು ನೈಟಲ್ಲಿ ಕೂಡ ನೀವು ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಲೈಟಾಗಿ ಲೈಟಿಂಗ್ ಎಲ್ಲ ಇದ್ದು ತುಂಬ ಚೆನ್ನಾಗಿ ಕಾಣ್ತದೆ. ತುಂಬ ಇವರ ಗಾರ್ಡನ್ ಮತ್ತು ಪ್ಲ್ಯಾಂಟ್ಸ್ ಎಲ್ಲ ನಾನು ನಿಮಗೆ ತೋರಿಸ್ತೇನೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ರಿಲ್ಯಾಕ್ಸ್ ಮಾಡಿ ರೆಸ್ಟ್ ಮಾಡ್ಬೋದು. ಮಕ್ಕಳ ಜೊತೆ ಬಂದು ಇಲ್ಲಿ ಪೂಲಲ್ಲಿ ರಿಲ್ಯಾಕ್ಸ್ ಮಾಡ್ಬೋದು ಅಥವಾ ವಾಟರ್ ಪಾರ್ಕಿಗೆ ಹೋಗ್ಬೋದು. ಮತ್ತು ಫುಡ್ ಕೂಡ ನಾನು ನೋಡೋ ಪ್ರಕಾರ ಚೆನ್ನಾಗಿದೆ. ಮತ್ತು ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ಒಂದು ದಿವಸಕ್ಕೆ ಇಂಟರ್ನೆಟ್ ಬೇಕಿತ್ತು ರೂಮಲ್ಲಿ, ಸೊ ಅದಕ್ಕೋಸ್ಕರ ಅವರು ಎಲ್ಲ ಅರೇಂಜ್ ಮಾಡಿದ್ದಾರೆ. ಏನು ಚೇಂಜಸ್ ಮಾಡಬೇಕು, ಏನೆಲ್ಲ ಮಾಡಬೇಕೆಲ್ಲ ಅವ್ರ ಹತ್ರ ಇನ್ಫಾರ್ಮ್ ಮಾಡಿದರೆ ಅವರೆಲ್ಲ ಚೇಂಜ್ ಮಾಡಿ ನಮಗೆ ಪರ್ಫೆಕ್ಟ್ ಆಗಿರುವ ರೂಮೆಲ್ಲ ಸೆಟ್ ಮಾಡಿ ಕೊಡ್ತಾರೆ. ಆಮೇಲೆ ಇದು ನೋಡ್ಬೋದು, ಗಾರ್ಡನ್ ಎಲ್ಲ ಚೆನ್ನಾಗಿದೆ. ಮತ್ತು ಪೂಲ್ಗೆ ಕೂಡ ಟೈಮಿಂಗ್ ಇದೆ, ಬೆಳಗಿಂದ ರಾತ್ರಿ ತನಕ ಅಲೌಡ್ ಇದೆ. ಆಮೇಲೆ ವಾಟರ್ ಪಾರ್ಕ್, ಈಗ ನೀವು ರೂಮ್ ತಗೊಂಡಿದ್ರೆ ವಾಟರ್ ಪಾರ್ಕ್ ನಿಮಗೆ 20% ಡಿಸ್ಕೌಂಟ್ ಇದೆ. ಸೊ ವಾಟರ್ ಪಾರ್ಕ್ ಡೀಟೇಲ್ಸ್ ನಾನು ಇನ್ನೊಂದು ವೀಡಿಯೋ ಮಾಡ್ತೇನೆ, ಆ ವಿಡಿಯೋವನ್ನು ನೋಡಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇವರ ಒಂದು ಬಿಲ್ಡಿಂಗ್ ನೋಡ್ಬೋದು. ಟೆಸ್ ಕ್ಯಾಫೆ ಇದೆ, ಕೋಸ್ಟಲ್ ಕರಿ ಮತ್ತು ಗ್ರಾವಿಟಿ ಅದೆಲ್ಲ ನಿಮಗೆ ರೆಸ್ಟೋರೆಂಟ್ಸ್ ಇದೆ. ಈ ಬಿಲ್ಡಿಂಗ್ ನೋಡುವಾಗ ಸ್ವಲ್ಪ ಖಾಲಿ ಅಂತ ಅನಿಸಿತ್ತು. ಇಲ್ಲಿ ನೀವು ನೋಡ್ಬೋದು ಬಾಲ್ ರೂಮ್ ಅಂತ ಕೂಡ ಇದೆ. ನಂಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿ ನೋಡಲಿಲ್ಲ. ಸೊ ಜಿಮ್ ಕೂಡ ಇದೆ ಅಂತ ಹೇಳ್ತಿದ್ರು. ಇದರ ಲೆಫ್ಟಲ್ಲಿ ಪಾರ್ಕಿಂಗ್ ಸ್ಪೇಸ್ ಕೂಡ ಇದೆ, ನೋಡ್ಬೋದು. ಇದರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ದರೆ ಅವರ ವೆಬ್ಸೈಟಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು. ಇಲ್ಲಿ ಲೆಫ್ಟಲ್ಲಿ ಹಾಲ್ ಇದೆ ದೊಡ್ಡದು, ಅಲ್ಲಿ ನೀವು ಒಳಗಡೆ ಕೂಡ ಫಂಕ್ಷನ್ಸ್ ಕೂಡ ನಡೀತದೆ. ಓಪನ್ ಔಟ್ಡೋರ್ ಕೂಡ ಫಂಕ್ಷನ್ ಮಾಡ್ಬೋದು ಅಥವಾ ಇಂಡೋರ್ ಕೂಡ ಫಂಕ್ಷನ್ ಮಾಡ್ಬೋದು. ನೀವು ಎಕ್ಸ್ಪ್ರೆಸ್ ಬಸ್ಸಲ್ಲಿ ಕೂಡ ಬರ್ಬೋದು, ಉಡುಪಿಯಿಂದ ಕುಂದಾಪುರ ಎಕ್ಸ್ಪ್ರೆಸ್ ಬಸ್ ಇದೆ. ಅಥವಾ ನೀವು ಟ್ರೈನಲ್ಲಿ ಕೂಡ ಬರ್ಬೋದು. ಇಲ್ಲಿ ಕುಂದಾಪುರ ರೈಲ್ವೆ ಸ್ಟೇಷನ್ ಹತ್ತಿರ ಆಗುತ್ತೆ.
ಈ ರಿಸಾರ್ಟ್ಗೆ ನಾವು ಸೆಕೆಂಡ್ ಟೈಮ್ ಬರೋದು. ಸೊ 2 ದಿವಸ ಇದ್ವಿ. ಬೇರೆ ಎಲ್ಲೂ ನಾವು ಹೋಗಲಿಲ್ಲ. ಸೊ ಇದೊಂದು ಇಂಡಸ್ಟ್ರಿಯಲ್ ಏರಿಯಾ ಅಂತ ನನಗೆ ಕಾಣಿಸಿತ್ತು ಹೊರಗಡೆ. ಮತ್ತು ರಿಕ್ಷಾ ನೀವು ಹೇಳಿದರೆ ಹತ್ತಿರದ ಬಸ್ ಸ್ಟಾಪ್ಗೆ ಬಿಡ್ತಾರೆ. ಆದರೆ ಹತ್ತಿರ ಏನು ಒಳ್ಳೆಯ ರೆಸ್ಟೋರೆಂಟ್ಸ್ ಇಲ್ಲ. ಸೊ ನಾವು ಇಲ್ಲೇ ಊಟ ಮಾಡಿದ್ವಿ. ಇಲ್ಲಿ ಕುಂದೇಶ್ವರಿ ಟೆಂಪಲ್ ಮತ್ತು ಕೋಡಿ ಬೀಚ್, ಆನೆಗುಂಡಿ ಟೆಂಪಲ್ ಅದೆಲ್ಲ ಹತ್ತಿರ ಇದೆ. ಮೊದಲಿಗೆ ನಮಗೆ ಒಂದು welcome drink ಕೂಡ ಇವರು ಕೊಡ್ತಾರೆ. ಮತ್ತು ಈ ನೋಡ್ಬೋದು ಕೇಕ್ ಎಲ್ಲ ಇದೆ ಇಲ್ಲಿ. ಮತ್ತು ಇದು ನೋಡ್ಬೋದು, ಇದು ವೆಂಡಿಂಗ್ ಮೆಷಿನ್ ಅಂತ. ಇಲ್ಲಿ ನೀವು ಸ್ಕ್ಯಾನರ್ ಯೂಸ್ ಮಾಡಿ ಯಾವುದೇ ಪ್ರಾಡಕ್ಟ್ ಕೂಡ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ಇದು ರೂಮ್ಸಲ್ಲಿ ನಿಮಗೆ ಕ್ಲಬ್ ರೂಮ್ ಅಂತ ಇದೆ, ಆಮೇಲೆ ಸೂಟ್ ಅಂತ, ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅಲ್ಲಿ ಬಾತ್ ಟಬ್ ಎಲ್ಲ ಸಿಗುತ್ತೆ. ದೊಡ್ಡ ಪ್ಲೇಸ್ ಇದೆ ಅದು. ಎಕ್ಸಿಕ್ಯೂಟಿವ್ ರೂಮ್ ಇದೆ, ಡಿಲಕ್ಸ್, ಆಮೇಲೆ ಸುಪೀರಿಯರ್ ರೂಮ್ ಮತ್ತು ಕ್ಲಬ್ ರೂಮ್ ಕೂಡ ಇದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀಟ್ ಆ್ಯಂಡ್ ಕ್ಲೀನ್ ಇದೆ. ಇದೆಲ್ಲ ಟಾಯ್ಲೆಟ್ರೀಸ್ ನಿಮಗೆ ಕೊಡ್ತಾರೆ. Shaving kit, comb, dental kit ಅಂದರೆ ಅದೆಲ್ಲ ಕೊಡ್ತಾರೆ. ಮತ್ತು ಬ್ಲೋ ಡ್ರೈಯರ್ ಇದೆ. ಆಮೇಲೆ ಇದು ತುಂಬ ದೊಡ್ಡ ಇದೆ ನೋಡಿ, spacious bathing area. Bath towel ಎಲ್ಲ ಕ್ಲೀನ್ ಆಗಿತ್ತು. ಮತ್ತು ಮಾಮೂಲಿ ಬಾಡಿ ವಾಶ್ ಮತ್ತು ಶ್ಯಾಂಪು ಇರುತ್ತೆ. ಪ್ಲೇಸ್ ಇದೆ ನೋಡಿ, ಲಾಕರ್ ಕೂಡ ಇದೆ. ಒಂದು ಫ್ರಿಡ್ಜ್ ನಾನು ನೋಡಲಿಲ್ಲ ಈ ಪ್ಲೇಸಲ್ಲಿ. ಮತ್ತು TV ಇದೆ, ಒಳ್ಳೆ ದೊಡ್ಡ ಸ್ಕ್ರೀನ್ ನೋಡ್ಬೋದು ನೀವು. TV ಕೂಡ ಫಂಕ್ಷನಲ್ ಇದೆ, ನಿಮಗೆ ಚಾನಲ್ಸ್ ಬೇಕಿದ್ರೆ ಸಿಗುತ್ತೆ. ನೀಟ್ ಆ್ಯಂಡ್ ಕ್ಲೀನ್ ಇದೆ, ಕುಷನ್ಸ್ ಕೂಡ ಚೆನ್ನಾಗಿದೆ. ಆಮೇಲೆ ನೀವು ನೋಡ್ಬೋದು ಇಲ್ಲಿ ಟೀ, ಕಾಫಿ ಪೌಡರ್ ಅದೆಲ್ಲ, ಶುಗರ್ ಅದೆಲ್ಲ ಇಟ್ಟಿದ್ದಾರೆ. ಮತ್ತು 2 ಬಾಟಲ್ ಇಟ್ಟಿರ್ತಾರೆ. ಸ್ಪಾ ಕೂಡ ಇದೆ ಇಲ್ಲಿ. ಇಲ್ಲಿ ನೀವು ಆರ್ಡರ್ ಮಾಡ್ಬೋದು. ರೂಮಲ್ಲಿ ಆರ್ಡರ್ ಮಾಡಿದರೆ ಸ್ವಲ್ಪ ಪ್ರೈಸ್ 80 ರುಪೀಸ್ ಹಾಗೆ ಜಾಸ್ತಿ ಇರುತ್ತೆ. ಸೊ ಆದಷ್ಟು ನೀವು ರೆಸ್ಟೋರೆಂಟಲ್ಲಿ ಹೋಗಿ ಆರ್ಡರ್ ಮಾಡಿ. ಪ್ರೈಸ್ ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. ಇದು 4 ಸ್ಟಾರ್ ರೆಸ್ಟೋರೆಂಟ್ ಅಲ್ವಾ. ಸೊ ಫುಡ್ ಕಾಸ್ಟ್ ನನಗೆ ಅನಿಸಿತ್ತು ಲೈಕ್ 350, 450 ಹಾಗೆಲ್ಲ ಇತ್ತು ಪ್ರೈಸಿಂಗ್ ಎಲ್ಲ. ಆಮೇಲೆ ಈಗ ನಾವು ನೈಟ್ ಟೈಮ್ ವ್ಯೂ ನಿಮಗೆ ತೋರಿಸ್ತೇನೆ ಹೇಗಿದೆ ಅಂತ. ಇದು ನೀವು ರಿಸೆಪ್ಷನ್ ಏರಿಯಾ ಇರ್ತಲ್ಲ, ಅಲ್ಲಿಂದ ಹೊರಗೆ ಬಂದರೆ ತುಂಬ ಲೈಟಿಂಗ್ ಆಗಿ ಲೈಕ್ ಕ್ರಿಸ್ಮಸ್ ಥರ ಅಷ್ಟು ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ. ರಾತ್ರಿ ಕೂಡ ಹೋಗಿ ವಾಕಿಂಗ್ ಮಾಡಿ ಇಲ್ಲಿ ನಾವು ಫೋಟೋಸ್ ಎಲ್ಲ ತೆಗೆದಿದ್ದೀವಿ. ಚೆನ್ನಾಗಿರುತ್ತೆ ವಾಕ್ ಮಾಡಲಿಕ್ಕೆ. ಅಷ್ಟು ಕ್ರೌಡ್ ಏನೇ ನಿಮಗೆ ಅನಿಸೋದಿಲ್ಲ. ಜನ ಬರ್ತಾ ಇರ್ತಾರೆ ನಾನು ನೋಡಿದರೆ.
ಆದರೆ ದೊಡ್ಡ ಪ್ರಾಪರ್ಟಿ ಇದ್ದ ಕಾರಣ ನಿಮಗೆ ತುಂಬ ಜನ ಇದ್ದಾರೆ, ಇದು ಆ ಥರ ಏನು ಅನಿಸೋದಿಲ್ಲ. ಫ್ರೀಯಾಗಿ ವಾಕ್ ಮಾಡ್ಬೋದು. ಆಮೇಲೆ ಇದು ನಮಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್, ಅದೆಲ್ಲ ನಾನು ತೋರಿಸ್ತೇನೆ ಏನೆಲ್ಲ ತೆಗೆದು ಅಂತ. ಇದು ಪಾಪಡಿ ಮತ್ತು ಕೇಕ್ ಇಟ್ಟಿರ್ತಾರೆ, ಮತ್ತು ಟೋಸ್ಟ್ ಇರುತ್ತೆ, ಸ್ಯಾಂಡ್ವಿಚ್ ಇರುತ್ತೆ. ಆಮೇಲೆ ಸ್ಪ್ರೌಟ್ಸ್ ನಿಮ್ಗೆ ಬೇಕಿದ್ರೆ ಇದನ್ನು ತಗೊಳ್ಬೋದು. ಆಮೇಲೆ ನಿಮಗೆ ಫ್ರೂಟ್ಸ್ ಕಟ್ ಮಾಡಿರ್ತಾರೆ. ಆಮೇಲೆ ಸ್ವೀಟ್ ಲಸ್ಸಿ ಅಂತೆಲ್ಲ ಒಂದು ಶಾರ್ಟ್ ಗ್ಲಾಸಲ್ಲಿ ಹಾಕಿಟ್ಟಿರ್ತಾರೆ. ಆಮೇಲೆ ನೀವು ನೋಡ್ಬೋದು ಚಟ್ನಿ ಇದೆ, ಆಮೇಲೆ ಇಡ್ಲಿ ವಡ ಇದೆ, ಆಮೇಲೆ ಅವತ್ತು ಫ್ರೂಟ್ಸ್ ಮತ್ತು ಶೀರಾ, ಪರೋಟ ಗಸಿ ಇತ್ತು. ಮತ್ತು ಕೆಲವೊಮ್ಮೆ ನಗ್ಗೆಟ್ಸ್ ಇರುತ್ತೆ, ಮೀಟ್ ಬಾಲ್ಸ್ ಇರುತ್ತೆ, ಮತ್ತು ಎಗ್ ಇದೆ. ಬಿಸಿಯಾಗಿ ಆಮ್ಲೆಟ್ ಮತ್ತು ದೋಸೆ ಕೂಡ ಮಾಡ್ತಾರೆ, ಇದೆಲ್ಲ ಫ್ರೀ. ಮತ್ತು cucumber juice, lime juice, grape juice, cold coffee, ಒಂದೊಂದು ದಿವಸ ಒಂದೊಂದು ಡಿಫ್ರೆಂಟ್ ವೆರೈಟಿ ಜ್ಯೂಸ್ ಇರುತ್ತೆ. ಮಧ್ಯಾಹ್ನ ನಾವು ಸೂಪ್ ಮತ್ತು ಡ್ರಮ್ಸ್ ಆಫ್ ಹೆವನ್ ಆರ್ಡರ್ ಮಾಡಿದ್ವಿ, ಚೆನ್ನಾಗಿತ್ತು. ಮತ್ತು ಫ್ರೈಡ್ ರೈಸ್ ತಿಂದಿದ್ವಿ. ಫ್ರೈಡ್ ರೈಸ್ ನಾವು ಇಬ್ಬರು ಅಡಲ್ಟ್ಸ್ ಮತ್ತು ಒಂದು ಮಗುವಿಗೆ ಕರೆಕ್ಟ್ ಆಗಿತ್ತು. ವಾಟರ್ ಪಾರ್ಕ್ ಪ್ರೈಸಿಂಗ್ ನೀವು ಇನ್ನೊಂದು ವೀಡಿಯೋ ನೋಡಿ. ಈ ರೂಮ್ ನಮಗೆ 4000 ಆ ರೇಂಜಲ್ಲಿ ಸಿಕ್ಕಿತ್ತು. ರೇಂಜಸ್ ಚೇಂಜ್ ಆಗ್ತಾ ಇರ್ತದೆ ಸೀಸನ್ ವೈಸ್, ಮತ್ತು ರೂಮ್ ಕೂಡ ಬೇರೆ ಬೇರೆ ಪ್ರೈಸಿಂಗ್ ಇರುತ್ತೆ. ಸೊ ನೀವು ಆನ್ಲೈನ್ ಚೆಕ್ ಮಾಡ್ಬೋದು, ಮೇಕ್ ಮೈ ಟ್ರಿಪ್ ಮತ್ತು ಬೇರೆ ಎಲ್ಲ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡಿ ಅಥವಾ ಅವರಿಗೆ ಕಾಲ್ ಮಾಡಿ ಕೂಡ ಬುಕ್ ಮಾಡ್ಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಶೇರ್ ಮಾಡೋದು ಮರಿ.